ಎಲ್ಲರಿಗೂ ಜ್ಞಾನ ಜಗತ್ತು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನೀವು ಇಲ್ಲಿವರೆಗೂ ಜ್ಞಾನ ಜಗತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ, ಬೆಲೈಕನ್ನ ಕ್ಲಿಕ್ ಮಾಡಿರಿ, ಲೈಕ್ ಮಾಡಿರಿ, ವಿಡಿಯೋವನ್ನು ಶೇರ್ ಮಾಡಿರಿ ಮತ್ತು ತಪ್ಪದೇ ಕಾಮೆಂಟ್ ಮಾಡಿರಿ. ನೀವು ಈಗಾಗಲೇ ತಮ್ನೇಲ್ ನೋಡಿ ವಿಡಿಯೋವನ್ನು ಕ್ಲಿಕ್ ಮಾಡಿರ್ತಾರ. ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ. ಇವತ್ತು ನೋಡೋಣ್ರಿ, ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳನ್ನು ನಾವು ಅರವತ್ತು ಸೆಕೆಂಡಲ್ಲಿ, ಕೇವಲ ಅರವತ್ತು ಸೆಕೆಂಡಲ್ಲಿ ನಾವು ಹೇಗೆ ಬಾಯಟ್ ಮಾಡೋದಂತ. ನೀವು ಈಗಾಗಲೇ ಥಂಬ್ನೇಲ್ ನೋಡಿ ಬಂದಿರ್ತೀರಿ. ಇದು ರಿಯಲ್ ರೀ sir, hundred percent real trick ಆದ್ರಿ. ಮತ್ತು ನಾವು ಯಾವ ಥರ ಇಲ್ಲಿ ಹಾಕಿ ನೋಡ್ರಿ ನಿಮಗೆ ಮ್ಯಾಪ್, ಈ ಎರಡು ಮ್ಯಾಪ್ಗಳು ಯೂಸ್ಫುಲ್ ಅದಾವೆ ರೀ. ನಿಮಗೆ ಯಾವ ಲ್ಯಾಂಗ್ವೇಜ್ ಒಳಗೆ ಕಂಫರ್ಟಬಲ್ ಆಗುತ್ತೆ ಆ ಒಂದು ಲ್ಯಾಂಗ್ವೇಜನ್ನು ನೋಡಿರಿ. ನಾನು ನಾಲ್ಕು ಕಂದಾಯ ವಿಭಾಗಗಳು ಮಾಡಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳನ್ನು ಕವರ್ ಮಾಡೇನಿ ರೀ. ಈ ಕರ್ನಾಟಕದ ಕಂದಾಯ ವಿಭಾಗಗಳನ್ನು ಮೊದಲನೇದಾಗಿ ನೋಡೋಣ ರೀ. ಮೊದಲನೆಯ ಕಂದಾಯ ವಿಭಾಗ ಕಲಬುರಗಿ ಕಂದಾಯ ವಿಭಾಗ. ಈ ಒಂದು ಕಲಬುರಗಿ ಕಂದಾಯ ವಿಭಾಗದಲ್ಲಿ ಒಟ್ಟು ಏಳು ಜಿಲ್ಲೆಗಳು ಬರ್ತಾವೆ ರೀ. ಈ ಕಲಬುರಗಿ ಕಂದಾಯ ವಿಭಾಗದಲ್ಲಿ ಬರುವಂಥ ಜಿಲ್ಲೆಗಳು ಯಾವ್ಯಾವ ರೀ ಸರ್ ಅಂದ್ರೆ ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ, ಬೀದರ್, ಕಲಬುರಗಿ ಮತ್ತು ಏಳನೇ ಜಿಲ್ಲೆಯು ಯಾದಗಿರಿ ರೀ. ಈ ಇಷ್ಟು ಜಿಲ್ಲೆಗಳು ಯ ಕಲಬುರಗಿ ಕಂದಾಯ ವಿಭಾಗದಲ್ಲಿ ಬರುವಂಥ ಜಿಲ್ಲೆಗಳು ಸರ್. ಎರಡನೇ ಕಂದಾಯ ವಿಭಾಗ ವಿಭಾಗ ಯಾವ್ದು ರೀ? ಬೆಳಗಾವಿ. ಈ ಬೆಳಗಾವಿ ಕಂದಾಯ ವಿಭಾಗದಲ್ಲಿ ಬರುವಂಥ ಜಿಲ್ಲೆಗಳು ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ಧಾರವಾಡ, ಗದಗ, ಹಾವೇರಿ, ಉತ್ತರ ಕನ್ನಡ ಅಂದರೆ ಕಾರವಾರ. ಈ ಇಷ್ಟು ಜಿಲ್ಲೆಗಳು ಬೆಳಗಾವಿ ಕಂದಾಯ ವಿಭಾಗದಲ್ಲಿ ಬರುವಂಥ ಜಿಲ್ಲೆಗಳು ಸರ. ಮೂರನೇ ಕಂದಾಯ ವಿಭಾಗ ಯಾವುದ್ರಿ ಅಂದ್ರೆ ಮೂರನೇ ಕಂದಾಯ ವಿಭಾಗ ಬೆಂಗಳೂರು ಕಂದಾಯ ವಿಭಾಗ. ಈ ಬೆಂಗಳೂರು ಕಂದಾಯ ವಿಭಾಗದಲ್ಲಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಾ ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ ಈ ಒಂಬತ್ತು ಜಿಲ್ಲೆಗಳು ಬೆಂಗಳೂರು ಕಂದಾಯ ವಿಭಾಗದಲ್ಲಿ ಬರುತ್ತವೆ ಸರ್. ಮತ್ತು ಕೊನೆಯದಾಗಿ ಮತ್ತು ನಾಲ್ಕನೆಯ ಕಂದಾಯ ವಿಭಾಗ ಯಾವುದ್ರಿ ಸರ್ ಅಂದ್ರೆ ಮೈಸೂರು ಕಂದಾಯ ವಿಭಾಗ. ಈ ಮೈಸೂರು ಕಂದಾಯ ವಿಭಾಗದಲ್ಲಿ ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು ಅಂದರೆ ಮಡಿಕೇರಿ, ಚಿಕ್ಕಮಗಳೂರು, ಹಾಸನ, ಉಡುಪಿ, ದಕ್ಷಿಣ ಕನ್ನಡ ಅಂದರೆ ಮಂಗಳೂರು. ಈ ಜಿಲ್ಲೆಗಳು ಮೈಸೂರು ಕಂದಾಯ ವಿಭಾಗದಲ್ಲಿ ಬರುವಂಥ ಜಿಲ್ಲೆಗಳು. ಇಲ್ಲಿ ನೋಡ್ರಿ, political division and district map with districts. ನೋಡ್ರಿ, ಇಲ್ಲಿ ಮ್ಯಾಪ್ನಾಗ ಯಾವ ಡಿಸ್ಟಿಕ್ ನೀವು ಕಂದಾಯ ವಿಭಾಗದಲ್ಲಿ ಅಂದರೆ ಯಾವ್ಯಾವ ಕಂದಾಯ ವಿಭಾಗದಲ್ಲಿ ಎಷ್ಟು ಡಿಸ್ಟಿಕ್ ಅದಾವ ನೋಡ್ಬೋದು ರೀ. Kalyan district, Kittur division, Bengaluru division, Mysuru division ನೋಡ್ಬೋದು ರೀ. ಮತ್ತು ಇದೇ ತರಹದ ಮಾಹಿತಿಗಳಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಜ್ಞಾನ ಜಗತ್ತು ಯೂಟ್ಯೂಬ್ ಚಾನೆಲನ್ನು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನೂವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ರಿ ಮತ್ತು ನಿಮ್ಮ ಫ್ರೆಂಡ್ಸ್ ಕಾಂಪಿಟೇಟಿವ್ ಎಕ್ಸಾಮ್ ಯಾರ್ಯಾರಿಗೆ ಓದಾಕತ್ತಾರ ಈ ವಿಡಿಯೋಲಿಂದ ಭಾಳಷ್ಟು ಹೆಲ್ಪ್ಫುಲ್ ಆಗತ್ತೆ ರೀ. ಅವರಿಗೆ ಈ ವಿಡಿಯೋ ಒಂದು ಶೇರ್ ಮಾಡಿರಿ, ಅವರಿಗೂ ಹೇಳ್ರಿ ಸಬ್ಸ್ಕ್ರೈಬ್ ಮಾಡೋಕೆ. ಇವು ಇದರಿಂದ ಭಾಳಷ್ಟು ಯೂಸ್ಫುಲ್ ಮಾಹಿತಿ ಸಿಗ್ತದೆ ರೀ. ಮತ್ತು ನಿಮ್ಮ ಜಿಲ್ಲೆ ಅಂತ ಯಾವುದಂತ ಕಾಮೆಂಟ್ ಮಾಡಿರಿ, ಅದೇ ಜಿಲ್ಲೆ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಸಪೋರ್ಟ್ ಮಾಡ್ತಾಯಿರ್ರಿ. ಧನ್ಯವಾದಗಳು.